ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ನಿನ್ನೊಡನಿದ್ದಾರೆ. ದೇವರು ನಿನ್ನನ್ನು ಪ್ರೀತಿಸುತ್ತಾರೆ, ಪ್ರೀತಿಸುತ್ತಾ ಇದ್ದಾರೆ. ಪ್ರತಿ ದಿನದಲ್ಲಿ ಬೆಳಗಿನ ಸಮಯದಲ್ಲಿಯೂ, ಮಧ್ಯಾಹ್ನದ ಸಮಯದಲ್ಲಿಯೂ, ರಾತ್ರಿಯ ಸಮಯದಲ್ಲಿಯೂ ದೇವರು ನಮ್ಮ ಮಧ್ಯೆ ಇದ್ದಾರೆ. ಆದರೆ ನಾನು ದೇವರ ಮಧ್ಯೆ ಇದ್ದೇನಾ? ನಾನು ದೇವರನ್ನ ಸ್ಮರಿಸುತ್ತಾ ಇದ್ದೇನಾ? ಅಥವಾ ಒಂದು ದಿನಕ್ಕೆ ನಾನು ಎಷ್ಟು ಬಾರಿ ನನ್ನ ದೇವರನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಇದ್ದೇನೆ? ಅಥವಾ ಕೇವಲ ನಾನು ನನ್ನ ಸಮಸ್ಯೆಗಳಿಗಾಗಿ, ಹೋರಾಟಕ್ಕಾಗಿ, ರೋಗಕ್ಕಾಗಿ ಯೇಸುವೆ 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 ಎಂದು ಕರೆಯುತ್ತಾ ಇದ್ದೇನಾ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ನೀನು ನಿನ್ನ ದೇವರೊಂದಿಗಿರುವ ವಾಸ ಮಾಡುವ ಸಮಯವೆಷ್ಟು? ನಿನಗೂ ನಿನ್ನ ದೇವರಿಗಿರುವಂಥ ಸಂಬಂಧ ಎಷ್ಟು? ಹಾಗೂ ನಿನ್ನ ದೇವರೊಂದಿಗೆ ನೀನು ಕಳೆಯುವ ಸಂದರ್ಭದಲ್ಲಿ ನಿನ್ನ ದೇವರಿಗಾಗಿಯೇ ಮೀಸಲಾಗಿಡುವಂಥ ಸಮಯವೆಷ್ಟು? ಚಿಂತಿಸು, ಚಿಂತಿಸು. ನಾನು ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೇನೆ, ಆದರೆ ಏನು ಯೋಚನೆ ಮಾಡ್ತಾ ಇದ್ದೇನೆ? ಯಾವುದನ್ನು ಕುರಿತು ಯೋಚನೆ ಮಾಡ್ತಾ ಇದ್ದೇನೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನನ್ನ ಯೋಚನೆ ಎಲ್ಲಿದೆ? ಯಾರ ಬಳಿ ಇದೆ? ಯಾರಿಗಾಗಿ ಇದೆ? ಯಾರನ್ನು ನಾನು ನನ್ನ ಮನಸ್ಸಿನಲ್ಲಿ ಮೆಲುಕು ಹಾಕಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ? ಅಥವಾ ಯಾವ ವಿಷಯವನ್ನು ನಾನು ಮೆಲುಕು ಹಾಕಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ? ನನ್ನ ಮನಸ್ಸು ಯಾರ ಬಳಿ ಇದೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಚಿಂತಿಸುವ ಪ್ರತಿ ದಿನ ನಿನ್ನ ಜೀವಿತದಲ್ಲಿ ನೀನು ಒಂದು ಮಹತ್ತರವಾದಂತಹ ಅದ್ಭುತವನ್ನು ಕಾಣುವೆ. ಯಾಕೆಂದರೆ ಈ ಚಿಂತನೆಗಳು ಕೇವಲ ಮಾತುಗಳಲ್ಲ, ದೈವ ವಾಕ್ಯದ ನುಡಿಗಳು. ಉದ್ದುದ್ದ ಸಂಭಾಷಣೆಗಳನ್ನು ಕೇಳಬಹುದು, ಶುಭ ಸಂದೇಶಗಳನ್ನು ಕೇಳಬಹುದು, ಪ್ರಾರ್ಥಿಸಬಹುದು. ಆದರೆ ನಾನು ಚಿಂತಿಸದೆ ಹೋದರೆ, ನನ್ನ ಚಿಂತನೆ ನನಗಿಲ್ಲದೆ ಹೋದರೆ, ನಾನೇನು ಮಾಡುತ್ತಿದ್ದೇನೆ ಎಂಬ ಅರಿವು ನನಗಿಲ್ಲದೆ ಹೋದರೆ ಎಲ್ಲವೂ ವ್ಯರ್ಥ. ಚಿಂತಿಸು ಸಹೋದರ. ಕೀರ್ತನೆಗಾರ ಇವತ್ತು ಹೇಳುತ್ತಾನೆ, ಎಂಬತ್ತ ಎಂಟನೇ ಅಧ್ಯಾಯದಲ್ಲಿ ಎರಡನೆಯ ವಚನದಲ್ಲಿ ಹೇಳುತ್ತಾನೆ, ನನ್ನ ಯೋಚನೆ ನಿನ್ನ ಬಳಿ ಸೇರಲಿ. ಯಾವ ಯೋಚನೆ? ನನ್ನ ಯೋಚನೆ ನಿನ್ನ ಬಳಿ ಸೇರಲಿ ಎಂಬುದಾಗಿ ಹೇಳುತ್ತಾನೆ. ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ ಎಂಬುದಾಗಿ ಹೇಳುತ್ತಾನೆ. ಯಾವ ಕೂಗು? ನಿನ್ನ ಮನಸ್ಸಿನಲ್ಲಿ ಮೆಲುಕು ಹಾಕುವ ಕೂಗೆ, ಅಥವಾ ನೀನು ದೇವರೊಂದಿಗೆ ಕುಳಿತು ನನ್ನ ದೇವರು ನನ್ನ ದೇವರು ಎಂಬುದಾಗಿ ಹೇಳುವ ಕೂಗೆ?
ಅಥವಾ ಕೇವಲ ಈ ಪ್ರಾಪಂಚಿಕವಾಗಿ ನಶಿಸಿ ಹೋಗುವಂಥವುಗಳನ್ನು ಕುರಿತಾದ ಕೂಗೆ ಯೋಚನೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಸ್ವರ್ಗೀಯವಾದವುಗಳನ್ನು ಕುರಿತು ನೀನು ಯೋಚಿಸುತ್ತಿರುವೆಯಾ? ಅಥವಾ ಸ್ವರ್ಗೀಯ ವಿಷಯಗಳನ್ನು ಕುರಿತು ನೀನು ಪವಿತ್ರಾತ್ಮರನ್ನು ಅನುಭವಿಸಲು ನೀನು ಕೂಗಿ ಕರೆಯುತ್ತಿರುವೆಯಾ? ಅಥವಾ ನಿನ್ನ ಜೀವಿತದಲ್ಲಿ ನಿನ್ನ ಬದಲಾವಣೆಗಾಗಿ, ನಿನ್ನ ಸ್ವಯಂ ಸ್ವಯಂ ನಿನ್ನ ಬದಲಾವಣೆಗಾಗಿ, ನಿನ್ನ ನನ್ನ ಬದಲಾವಣೆಗಾಗಿ, ಬಲಹೀನತೆಗಳಿಗಾಗಿ, ನನ್ನಲ್ಲಿರುವಂತಹ ಕೆಟ್ಟತನಗಳಿಗಾಗಿ, ನನ್ನಲ್ಲಿರುವಂತಹ ದುಷ್ಟತನಗಳಿಗಾಗಿ, ನನ್ನಲ್ಲಿರುವಂತಹ ಅಸೂಯೆಗಳಿಗಾಗಿ, ನನ್ನಲ್ಲಿರುವಂತಹ ವಾಚಾಳಿತನಗಳಿಗಾಗಿ, ನನ್ನಲ್ಲಿರುವಂತಹ ಯಾವುದೇ ಪಾಪಗಳಿಗಾಗಿ ನಾನು ದೇವರನ್ನು ಕೂಗುತ್ತಾ ಇದ್ದೇನಾ? ಅಥವಾ ಅದನ್ನೇ ಕುರಿತು ನಾನು ಯೋಚಿಸಿ, ಅಯ್ಯೋ ಅಯ್ಯೋ ನಾನು ಇಂತಹ ಕೆಲಸವನ್ನು ಮಾಡಿದೆ, ಇಂತಹ ಪಾಪವನ್ನು ಮಾಡಿದೆ, ಇಂತಹ ದ್ರೋಹವನ್ನು ಮಾಡಿದೆ, ನಾನು ಇಂಥವರನ್ನು ನಾಶ ಮಾಡಿದೆ, ಅಯ್ಯೋ ನನ್ನ ಕುಟುಂಬವನ್ನು ನಾನು ಪ್ರೀತಿಸಲಿಲ್ಲ, ಅಯ್ಯೋ ನನ್ನ ಕುಟುಂಬದ ಸದಸ್ಯರನ್ನು ನಾನು ಗೌರವಿಸಲಿಲ್ಲ, ಅಯ್ಯೋ ನನ್ನ ಗಂಡನನ್ನು ತಿರಸ್ಕರಿಸಿದೆನು, ಅತ್ತೆ ಮಾವನನ್ನು ತಿರಸ್ಕರಿಸಿದೆನು, ಬಂಧು ಮಿತ್ರರನ್ನು ತಿರಸ್ಕರಿಸಿದೆನು ಎಂಬುದಾಗಿ ನೀನು ಕುರಿತು ಚಿಂತಿಸುತ್ತಾ ಇರುವೆಯಾ? ನೀನು ಯೋಚನೆ ಮಾಡುತ್ತಿರುವೆಯಾ? ಅಥವಾ ಅದಕ್ಕಾಗಿ ನೀನು ಶಬ್ದವೆತ್ತಿ ನಿನ್ನ ದೇವರ ಮುಂದೆ ಮಂಡಿಯೂರಿ ಪ್ರಾರ್ಥಿಸುತ್ತಿರುವೆಯಾ? ಎಂದೋ ಒಂದು ದಿನ ವರ್ಷದಲ್ಲಿ, ಆರು ತಿಂಗಳಲ್ಲಿ, ಮೂರು ತಿಂಗಳಲ್ಲಿ ಒಂದು ನೀ ಪಾಪ ನಿವೇದನೆಯನ್ನು ಮಾಡಿದರೆ ಸಾರ್ಥಕವೇ? ಏನು ಪ್ರಯೋಜನ? ಬದಲಾವಣೆಗೆ ನಿನ್ನನ್ನು ನನ್ನನ್ನು ದೇವರ ಮುಂದೆ ಇಡದೆ ಹೋದರೆ, ನನ್ನ ಪರಿವರ್ತನೆಗಾಗಿ ನಾನು ದೇವರ ಮುಂದೆ ಕುಳಿತು ಯೋಚಿಸದೆ ಹೋದರೆ, ಅಥವಾ ನನ್ನ ಪರಿವರ್ತನೆಗಾಗಿ ನಾನು ದೇವರು ನನ್ನ ಸ್ವರವನ್ನು ಕೇಳುವಂತೆ ನಾನು ಕೂಗದೆ ಹೋದರೆ ಅದೇನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನ ಆಲೋಚನೆಗಳು ದೇವರ ಅರಿತಿದ್ದಾರೆ. ನೀನು ಎಲ್ಲಿ ಹೋದರೂ ನೀನು ದೇವರಲ್ಲಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಪಾತಾಳಕ್ಕೆ ಹೋದರೂ ಸರಿ, ಎಲ್ಲಿ ಹೋದರೂ ಸರಿ, ದೇವರು ನಿನ್ನನ್ನು ಪರೀಕ್ಷಿಸುತ್ತಲೇ ಇದ್ದಾರೆ, ನನ್ನನ್ನು ಪರೀಕ್ಷಿಸುತ್ತಲೇ ಇದ್ದಾರೆ. ಆದರೆ ಮನುಷ್ಯನ ಮುಂದೆ ನಟಿಸುತ್ತಾ, ನಾನು ಒಳ್ಳೆಯವಳು ಒಳ್ಳೆಯವನು ಎಂಬುದಾಗಿ ನಟಿಸುತ್ತಾ, ಪರರ ಬಗ್ಗೆಯೇ ಮಾತನಾಡುತ್ತಾ, ತನ್ನ ಬಗ್ಗೆ ತನ್ನಲ್ಲಿರುವ ಕೆಟ್ಟದ್ದನ್ನು ಚಿಂತಿಸದೆ ಹೋಗುವ ವ್ಯಕ್ತಿ ನಾನಾಗಿದ್ದೇನೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಆ ಕೀರ್ತನೆಗಾರನ ಎಂಬತ್ತ ಎಂಟನೇ ಅಧ್ಯಾಯದ ಎರಡನೆಯ ವಚನದ ನುಡಿಯನ್ನು ನಾವು ನೋಡುವುದಾದರೆ, ಅವನು ದೇವರ ಮುಂದೆ ಕುಳಿತುಕೊಂಡು ಹೇಳುತ್ತಾ ಇದ್ದಾನೆ, ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಸ್ವಾಮಿ, ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ ಕರೆಯುತ್ತಾ ಇದ್ದಾನೆ. ಆ ವಾಕ್ಯದಲ್ಲಿ ಎಷ್ಟು ದಾಹವಿದೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಕೂಗುತ್ತಾ ಇದ್ದಾನೆ. ಎಷ್ಟರ ಮಟ್ಟಿಗೆ ಅವನು ದಾಹದಿಂದ, ಎಷ್ಟರ ಮಟ್ಟಿಗೆ ಅವನು ತನ್ನ ಪರಿವರ್ತನೆಯಿಂದ ದಾವೀದನು ದೇವರ ಮುಂದೆ ಕುಳಿತು ಕೂಗುತ್ತಾ ಇದ್ದಾನೆ. ಸ್ವಾಮಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ, ಸ್ವಾಮಿ ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ಸ್ವಾಮಿ ಸ್ವಾಮಿ ಸ್ವಾಮಿ, ದೇವಾ ದೇವಾ ಎಂಬುದಾಗಿ ದಾವೀದನು ದೇವರ ಬಳಿ ಕೂಗುತ್ತಾ ಇದ್ದಾನೆ, ತನ್ನ ಪತ್ತ ಪಶ್ಚಾತ್ತಾಪಕ್ಕಾಗಿ, ತನ್ನ ಪರಿವರ್ತನೆಗಾಗಿ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಸಮಯವನ್ನ, ನಿನ್ನ ಜೀವನವನ್ನ ವ್ಯರ್ಥ ಮಾಡಿಕೊಳ್ಳಬೇಡ. ಚಿಂತಿಸು, ಚಿಂತಿಸು. ನಿನ್ನ ಯೋಚನೆಗಳನ್ನ ದೇವರ ಮುಂದೆ ಕೊಡು. ದೇವರ ಮುಂದೆ ಕುಳಿತುಕೋ. ನಿನ್ನ ಮನೆಯಲ್ಲಿ, ನಿನ್ನ ಕೊಠಡಿಯಲ್ಲಿ ಕುಳಿತುಕೋ, ಕುಳಿತುಕೋ. ಸಮಯ ಸಿಗುವಾಗಲೆಲ್ಲ ಆ ದೇವರೊಂದಿಗೆ ಮಾತನಾಡು. ಮನುಷ್ಯನೊಂದಿಗೆ ಮಾತನಾಡಿ ಮಾತನಾಡಿ ಗಂಟೆಗಟ್ಟಲೆ ದಿನವೆಲ್ಲ ಫೋನನ್ನು ಹಿಡಿದುಕೊಂಡು ಅಥವಾ ಮಾತು ನೇರ ಸಂಪರ್ಕದೊಂದಿಗೆ ಮಾತನಾಡಿ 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 ಹುಚ್ಚಿಯಂತೆ ಹುಚ್ಚನಂತೆ ಆಗುವುದಕ್ಕೆ ಬದಲಾಗಿ, ನಿನ್ನ ಆತ್ಮವನ್ನು ಕಳೆದುಕೊಳ್ಳುವುದಕ್ಕೆ ಬದಲಾಗಿ, ಮತ್ತೊಬ್ಬರನ್ನು ಪಾಪಕ್ಕೆ ಗುಲಾಮನಾಗಿ ನೀನು ಸಹ ಪಾಪಕ್ಕೆ ಗುಲಾಮ ಆಗುವುದಕ್ಕೆ ಬದಲಾಗಿ ನಿನ್ನ ದೇವರೊಂದಿಗೆ ಮಾತನಾಡು, ನಿನ್ನ ದೇವರೊಂದಿಗೆ ಮಾತನಾಡು. ಕೂಗು ನಿನ್ನ ದೇವರನ್ನ, ಯೋಚಿಸು ನಿನ್ನ ದೇವರನ್ನು ಕುರಿತು, ದೇವರ ಪದ್ಧತಿಯನ್ನು ಕುರಿತು ಚಿಂತಿಸು, ಚಿಂತಿಸು. ಕೀರ್ತನೆಗಾರ ಎಂಬತ್ತೆಂಟನೇ ಅಧ್ಯಾಯ ಎರಡನೇ ವಚನ, ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಎರಡು. ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ವಾಕ್ಯ ಎರಡು. ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯ. ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೆಂಟು.
ಕೀರ್ತನೆ ಎಂಬತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯ. ನನ್ನ ಯೋಚನೆ ನಿನ್ನ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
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 ಕೀರ್ತನೆ ಎಂಬತ್ತೆಂಟು ಎರಡನೇ ವಾಕ್ಯ. ನನ್ನ ಯೋಚನೆ ನಿನ್ನ ಬಳಿ ಸೇರಲಿ, ನನ್ನ ಕೂಗು ನಿನ್ನ ಕಿವಿಗೆ ಬೀಳಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿನ್ನ ಮಕ್ಕಳು ನಾವು ನಿಮ್ಮ ಮುಂದೆ ಕುಳಿತಿದ್ದೇವೆ ರಾಜ. ನಮ್ಮ ಯೋಚನೆ ನಿಮ್ಮ ಮುಂದೆ ಇದೆ ಸ್ವಾಮಿ. ನಮ್ಮ ಕೂಗು ನಿಮ್ಮ ಕಿವಿಗೆ ಬೀಳುತ್ತಾ ಇದೆ ಸ್ವಾಮಿ. ಕರುಣಿಸಿರಿ ರಾಜ. ಲೌಕಿಕವಾದವುಗಳನ್ನು, ಪ್ರಾಪಂಚಿಕವಾದವುಗಳನ್ನು, ಸುಖಭೋಗಗಳನ್ನು ಹುಡುಕದೆ ನಿಮ್ಮ ಸಾಮ್ರಾಜ್ಯವನ್ನು ನಾವು ಹುಡುಕುವಂತೆ ಮಾಡಿರಿ ರಾಜ. ಇಂದು ವಿಶೇಷವಾಗಿ ಪ್ರಾರ್ಥನೆ ಮಾಡದಂತಹ ಕುಟುಂಬಗಳಿಗಾಗಿ, ವ್ಯಕ್ತಿಗಳಿಗಾಗಿ ಪ್ರಾರ್ಥಿಸುವಾಗ ಅದರಲ್ಲಿ ನಾನು, ನನ್ನ ಕುಟುಂಬವೂ ಸಹ ಒಂದಾಗಿದೆ ಸ್ವಾಮಿ ದೇವ. ಕರುಣಿಸಿರಿ ರಾಜ. ನಿಮ್ಮ ವಿಶ್ವಾಸದ ದೀವಿಗೆಯನ್ನು ನಮ್ಮ ಕುಟುಂಬದಲ್ಲಿ ಹೊತ್ತಿಸಿರಿ ರಾಜ. ನಿಮ್ಮ ಪವಿತ್ರಾತ್ಮರನ್ನು ಕೊಡಿರಿ ರಾಜ. ಪವಿತ್ರಾತ್ಮ ಭರಿತರಾಗಿ ನಾವು ಪ್ರಾರ್ಥಿಸುವಂತೆ ಅನುಗ್ರಹಿಸಿರಿ ರಾಜ. ಮನುಷ್ಯನಿಗಿಂತ ಮನುಷ್ಯನೊಂದಿಗಿರುವ ಸಂಬಂಧಕ್ಕಿಂತ ನಿಮ್ಮೊಂದಿಗಿರುವ ಸಂಬಂಧವು ಮೇಲಾಗಲಿ ರಾಜ. ನಮ್ಮ ಯೋಚನೆ ನಿಮ್ಮ ಮುಂದೆ ಇದೆ ರಾಜ. ನನ್ನ ಕೂಗು ನಿನ್ನ ಬಳಿ ಸೇರಲಿ ರಾಜ. ಯೇಸುವೇ, ಈ ದಿನ ಈ ಮಕ್ಕಳು ನಿನ್ನ ಮುಂದೆ ಕುಳಿತುಕೊಂಡು ಈ ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದಾರೆ ರಾಜ. ಪ್ರತಿದಿನ ಈ ಚಿಂತನೆಗಳು ಇವರ ಮುಂದೆ, ಇವರ ಹೃದಯದಲ್ಲಿ ವಿಶ್ವಾಸವನ್ನು ಬಿತ್ತುವಂತೆ ಮಾಡುತ್ತಿದೆ ರಾಜ. ಯೇಸುವೇ, ಈ ಚಿಂತನೆಗಳನ್ನ ಪರರಿಗೆ ಶೇರ್ ಮಾಡುವಂತ ಈ ಮಕ್ಕಳು, ಲೈಕ್ ಕೊಟ್ಟು ಶೇರ್ ಮಾಡುವಂತ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಇದರ ಮೂಲಕವಾಗಿ ಜ್ಞಾನವನ್ನು ಪಡೆದುಕೊಳ್ಳುವ ಎಲ್ಲ ಮಕ್ಕಳ ಜೀವಿತದಲ್ಲಿ ಅಭಿಷೇಕವನ್ನು ತುಂಬಿರಿ ರಾಜ. ಇವರ ದಾರಿದ್ರ್ಯಗಳು ನೀಗಿ ಹೋಗಲಿ, ಸಮಸ್ಯೆಗಳು ನೀಗಿ ಹೋಗಲಿ, ಇವರ ವಿಶ್ವಾಸವು ದೃಢ ಹೊಂದಲಿ, ಇವರ ಅನ್ನಪಾನಗಳು ಆಶೀರ್ವಾದ ಹೊಂದಲಿ, ಇವರ ಮನೆಯು ಉದ್ಧಾರವಾಗಲಿ, ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಯಾಗಲಿ, ಇವರ ವಿಶ್ವಾಸ ದೃಢ ಹೊಂದಲಿ, ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಆಶೀರ್ವಾದವನ್ನು ಪಡೆಯಲಿ, ಇವರು ಬೆಳೆಯುವಂತಹ ಬೆಳಸುಗಳು ಆಶೀರ್ವಾದವನ್ನು ಹೊಂದಲಿ, ಇವರ ಕಾಳು ಕಡ್ಡಿಗಳು ಬಲ ಹೊಂದಲಿ. ಯೇಸುವೇ, ಕರುಣಿಸಿರಿ ರಾಜ. ಯೇಸುವೇ, ಈ ಮಕ್ಕಳ ಜೀವಿತದಲ್ಲಿರುವಂತಹ ನೋವುಗಳು, ವೇದನೆಗಳು, ಭಾರಗಳು, ಏಕಾಂಗಿತನಗಳು ಎಲ್ಲವೂ ನೀಗಿ ಹೋಗಲಿ ರಾಜ. ನಿಮ್ಮನ್ನು ಕೂಗಿ ಕರೆಯುವ ಈ ಮಕ್ಕಳ ಪ್ರಾರ್ಥನೆಯು ನಿಮ್ಮ ಸಾಮ್ರಾಜ್ಯವನ್ನು ಸೇರಲಿ ರಾಜ. ಕರುಣಿಸಿರಿ ಸ್ವಾಮಿ. ತಲೆಯಿಂದ ಪಾದದವರೆಗೆ ಎಲ್ಲ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಳ್ಳುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.
ಆಮೆನ್.
ಆಮೆನ್.